ನಮಸ್ಕಾರ ಸ್ನೇಹಿತರೆ, ಕನ್ನಡ ಸ್ಪಿರಿಟ್ಗೆ ಎಲ್ರಿಗೂ ಸ್ವಾಗತ. ತಮಗೆಲ್ಲ ಗೊತ್ತಿರುವಂಗೆ ದರ್ಶನ್ ತೂಗುದೀಪ ವಿರುದ್ಧ ರೇಣುಕಾಸ್ವಾಮಿ ಕೊಲೆ ಆರೋಪ ಕೇಳಿಬಂದಿದೆ. ಹೀಗಾಗಿ ದರ್ಶನ್ ಇದೀಗ ಅರೆಸ್ಟ್ ಆಗಿ ಪರಪ್ಪನ ಅಗ್ರಹಾರ ಸೆಂಟ್ರಲ್ ಜೈಲ್ ಸೇರಿದ್ದಾರೆ. ಹೀಗಿದ್ದಾಗ ದರ್ಶನ್ ಮತ್ತು ಅವರ ಕುಟುಂಬ ಸದಸ್ಯರು ಈ ಪ್ರಕರಣವನ್ನ ಸೈಲೆಂಟ್ ಮಾಡೋದಕ್ಕೆ ಎಲ್ಲಾ ರೀತಿಯ ಪ್ರಯತ್ನವೂ ಮಾಡ್ತಿದ್ದಾರೆ ಅನ್ನುವಂತಹ ಸುದ್ದಿ ಕೇಳಿಬರ್ತಿದೆ. ಇದರ ಭಾಗವಾಗಿ ದರ್ಶನ್ ತೂಗುದೀಪ ಇದೀಗ ಕೊಲೆಯಾದ ರೇಣುಕಾಸ್ವಾಮಿ ಕುಟುಂಬಕ್ಕೆ ಐದು ಕೋಟಿ ರೂಪಾಯಿ ಪರಿಹಾರ ನೀಡೋದಕ್ಕೆ ಮುಂದಾಗಿದ್ದಾರೆ ಅನ್ನೋ ಮಾತು ಇದೀಗ ಸೋಷಿಯಲ್ ಮೀಡಿಯಾದಲ್ಲಿ ತುಂಬಾ ವೈರಲ್ ಆಗ್ತಿದೆ. ಹೌದು, ದರ್ಶನ್ ವಿರುದ್ಧ ಕೇಳಿ ಬಂದಿರೋದು ಯಾವುದೋ ಸಣ್ಣ ಆರೋಪ ಅಲ್ಲ. ಈ ಹಿಂದೆ ಎರಡ್ ಸಾವಿರದ ಹನ್ನೊಂದರಲ್ಲಿ ದರ್ಶನ್ ಅವರು ಜೈಲಿಗೆ ಹೋಗಿದ್ರು. ಆದ್ರೆ ಆಗ ದರ್ಶನ್ ವಿರುದ್ಧ ತನ್ನ ಹೆಂಡತಿ ಮೇಲೆ ಹಲ್ಲೆ ಮಾಡಿದ ಆರೋಪ ಮಾತ್ರ ಕೇಳಿಬಂದಿತ್ತು. ಆದರೆ ಇದೀಗ ದರ್ಶನ್ ಎದುರಿಸ್ತಿರೋ ಕೇಸ್ ಕೊಲೆ ಪ್ರಕರಣ. ಹೀಗಾಗಿ ನಟ ದರ್ಶನ್ ಕನಿಷ್ಠ ಅಂದ್ರೂ ಆರು ತಿಂಗಳು ಜೈಲಿನಿಂದ ಹೊರಗೆ ಬರೋಕೆ ಆಗಲ್ಲ ಅನ್ನೋ ಮಾತು ಕಾನೂನು ತಜ್ಞರಿಂದ ಕೇಳಿಬರ್ತಿದೆ. ಇಂಥ ಸ್ಥಿತಿಯಲ್ಲಿ ದರ್ಶನ್ ಮತ್ತು ಕುಟುಂಬ ಸದಸ್ಯರು ಕೊಲೆಯಾದ ರೇಣುಕಾಸ್ವಾಮಿಯ ತಂದೆ, ಹೆಂಡತಿ ಹಾಗೂ ತಾಯಿಯನ್ನು ಭೇಟಿ ಮಾಡಲು ನಿರ್ಧಾರ ಮಾಡಿದ್ದಾರಂತೆ. ಈ ವೇಳೆ ಕೋಟಿ ಕೋಟಿ ರೂಪಾಯಿ ಹಣ ಪರಿಹಾರ ರೂಪದಲ್ಲಿ ಕೊಡೋ ನಿರೀಕ್ಷೆ ಇದೆ ಎಂಬ ಮಾತು ಕೂಡ ಹರಿದಾಡ್ತಾ ಇದೆ. ರೇಣುಕಾಸ್ವಾಮಿ ಕುಟುಂಬಕ್ಕೆ ಐದು ಕೋಟಿ ಪರಿಹಾರ. ದರ್ಶನ್ ಮತ್ತು ಗ್ಯಾಂಗ್ನಿಂದ ಕೊಲೆಯಾಗಿದ್ದಾರೆ ಎನ್ನಲಾಗಿರುವ ರೇಣುಕಾಸ್ವಾಮಿ ಕುಟುಂಬ ಇದೀಗ ಬಡತನದಲ್ಲಿ ಪರದಾಡ್ತಾ ಇದ್ದಾರೆ. ಯಾಕಂದ್ರೆ ಮೊದಲು ರೇಣುಕಾಸ್ವಾಮಿ ತನ್ನ ಸಂಸಾರದ ಜವಾಬ್ದಾರಿಯನ್ನ ಹೊತ್ತಿದ್ದ.
ಆದರೆ ಈಗ ರೇಣುಕಾಸ್ವಾಮಿ ಕೊಲೆಯಾದ ನಂತರ ಅವರ ಕುಟುಂಬ ತೀರಾ ಬಡತನ ಅನುಭವಿಸ್ತಿದೆ.
ಹೀಗಾಗಿ ಅವರ ಕುಟುಂಬಕ್ಕೆ ಸಹಾಯ ಮಾಡೋದಕ್ಕೆ ಹಲವಾರು ಜನ ಮುಂದೆ ಬರ್ತಿದ್ದಾರೆ. ಅಷ್ಟೇ ಅಲ್ಲದೆ ರೇಣುಕಾಸ್ವಾಮಿ ಪತ್ನಿಗೆ ಸರ್ಕಾರಿ ಕೆಲಸವನ್ನ ಕೊಡಿಸೋದಕ್ಕೆ ಮಾತುಕತೆ ನಡೆಸ್ತಾ ಇದ್ದಾರೆ. ಇದೇ ಸಮಯದಲ್ಲೇ ದರ್ಶನ್ ಮತ್ತು ದರ್ಶನ್ ಫ್ಯಾಮಿಲಿ ಸೇರಿಕೊಂಡು ರೇಣುಕಾಸ್ವಾಮಿ ಕುಟುಂಬಕ್ಕೆ ಪರಿಹಾರ ನೀಡೋದಕ್ಕೆ ಚಿಂತನೆ ನಡೆಸ್ತಿದ್ದಾರೆ ಅನ್ನೋ ಮಾತುಗಳು ಸಹ ಕೇಳಿ ಬರ್ತಿದೆ. ಸುಮಾರು ಐದು ಕೋಟಿ ಪರಿಹಾರ ನೀಡೋದಕ್ಕೆ ಚರ್ಚೆ ಮಾಡಿದ್ದಾರೆ ಅನ್ನೋ ಮಾತು ಇದೀಗ ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ವೈರಲ್ ಆಗ್ತಿದೆ. ಜೈಲೂಟ ಬೇಡ, ನನಗೂ ಮನೆ ಊಟನೇ ಬೇಕು ಅಂತ ಪವಿತ್ರ ಗೌಡ ಗಲಾಟೆ.
ಇತ್ತೀಚೆಗಷ್ಟೇ ದರ್ಶನ್ ನನಗೆ ಮನೆ ಊಟ ಬೇಕು ಅಂತ ಹೈಕೋರ್ಟ್ಗೆ ರಿಟ್ ಅರ್ಜಿಯನ್ನ ಸಲ್ಲಿಸಿದ್ರು. ದರ್ಶನ್ ಸಲ್ಲಿಸಿರೋ ಅರ್ಜಿ ವಿಚಾರ ಪವಿತ್ರ ಕೇಳೋದೇ ತಡ ನನಗೂ ಮನೆ ಊಟನೇ ಬೇಕು ಅಂತ ಜೈಲಲ್ಲಿ ಗಲಾಟೆ ಮಾಡಿದ್ದಾರೆ. ಯಾಕಂದ್ರೆ ದರ್ಶನ್ ಸಲುವಾಗಿಯೇ ನಾನು ಜೈಲಿಗೆ ಬಂದಿದ್ದೀನಿ. ದರ್ಶನ್ ಮೇಲಿರೋ ಕೊಲೆ ಆರೋಪದಲ್ಲಿ ನಾನು ಫಿಟ್ ಆಗಿ ಬಂದಿದ್ದೀನಿ. ಹೀಗಾಗಿ ದರ್ಶನ್ಗೆ ಸಿಗೋ ಯಾವುದೇ ಶಿಕ್ಷೆ ಆಗಲಿ, ಯಾವುದೇ ಸೌಲಭ್ಯ ಆಗಲಿ ಅದೇ ರೀತಿ ನನಗೂ ಸಿಗಬೇಕು ಅಂತ ಪವಿತ್ರ ಗಲಾಟೆ ಮಾಡಿದ್ದಾರೆ. ಆದರೆ ನನ್ನ ಪ್ರಶ್ನೆ ಏನಂದ್ರೆ, ದರ್ಶನ್ ಒಂದು ವೇಳೆ ಕೊಲೆ ಮಾಡಿದ್ದೇ ನಿಜ ಆದರೆ ದರ್ಶನ್ ತನ್ನ ವೈಯಕ್ತಿಕ ವಿಚಾರವಾಗಿ ಕೊಲೆ ಮಾಡಿ ಜೈಲಿಗೆ ಹೋಗ್ತಿರುವಾಗ
ನನಗೆ ದರ್ಶನ್ ಜೊತೆ ಬಿಟ್ಟಿರೋದಕ್ಕಾಗಲ್ಲ ಅಂತ ಎ ಟು ಆರೋಪಿಯಾಗಿ ಫಿಟ್ ಆಗಿ ಬಂದಿದ್ದಾರೋ ಅಥವಾ ಈಗಾಗಲೇ ಹೆಂಡತಿ ಮಕ್ಕಳು ಇರೋ ದರ್ಶನ್ ಸಂಸಾರದಲ್ಲಿ ಕಾಲಾಡಿಸಿ ಯಾರೋ ನನಗೆ ಮೆಸೇಜ್ ಮಾಡ್ದ ಅಂತ ದರ್ಶನ್ಗೆ ಹೇಳಿ ಕೊಲೆ ಮಾಡಿಸಿ ಎ ಒನ್ ಆರೋಪಿ ಸ್ಥಾನದಲ್ಲಿ ಫಿಟ್ ಆಗಿ ಬಂದಿದ್ದಾರೆ ಅನ್ನೋದೇ ಪ್ರಶ್ನೆ. ಇದ್ರ ಬಗ್ಗೆ ನಿಮ್ಗೇನು ಅನ್ಸುತ್ತೆ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಶೇರ್ ಮಾಡಿ. ಇದೇ ಥರ ಇನ್ನೂ ಹೆಚ್ಚಿನ ವಿಡಿಯೋಗೋಸ್ಕರ ನಮ್ಮ ಕನ್ನಡ ಸ್ಪಿರಿಟ್ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ಕಾರ.